ಮಡಿಕೇರಿ ತಾಲೂಕಿನ ಹೆಬ್ಬೆಟ್ಟಗೇರಿ ಗ್ರಾಮದ ಇಂದ್ರಪ್ರಸ್ಥ ನಗರದಲ್ಲಿರುವ ಸ್ವಾಮಿ ಕೊರಗಜ್ಜ ದೈವಸ್ಥಾನದ ಏಳನೇ ವರ್ಷದ ಕೋಲೋತ್ಸವ ಡಿಸೆಂಬರ್ ಒಂದರ ಭಾನುವಾರ ನಡೆಯಲಿದೆ ಎಂದು ದೈವಸ್ಥಾನ ಸಮಿತಿ ಆಡಳಿತ ಮಂಡಳಿ ಅಧ್ಯಕ್ಷ ಅಜಿತ್ ಚಿಣ್ಣಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಎಂಟು ಗಂಟೆಗೆ ಗಣಪತಿ ಹೋಮ, ಹತ್ತು ಗಂಟೆಗೆ ಶ್ರೀ ಕೊರಗಜ್ಜ ದೈವಕ್ಕೆ ಮಹಾಮಂಗಳಾರತಿ, ಹನ್ನೊಂದು ಗಂಟೆಗೆ ಸ್ವಾಮಿ ಕೊರಗಜ್ಜ ದೈವದ ಕೋಲೋತ್ಸವ ನಡೆಯಲಿದೆ. ಮಧ್ಯಾಹ್ನ ಒಂದು ಗಂಟೆಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಬಳಿಕ ಕರಿಗಂಧ ಪ್ರಸಾದ ವಿತರಿಸಲಾಗುವುದು. ಡಿಸೆಂಬರ್ ಎಂಟರಂದು ಬೆಳಗ್ಗೆ ಎಂಟು ಗಂಟೆಗೆ ಸ್ವಾಮಿ ಕೊರಗಜ್ಜ ದೈವಕ್ಕೆ ಕೋಳಿಬೇಟೆ, ಮಧ್ಯಾಹ್ನ ಒಂದು ಗಂಟೆಗೆ ಅಗೇಲು ಸೇವೆ ಜರುಗಲಿದೆ ಎಂದರು. ಎರಡು ದಿನದ ಪೂಜಾ ಕಾರ್ಯದಲ್ಲಿ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅಜಿತ್ ಚಿಣ್ಣಪ್ಪ ಮನವಿ ಮಾಡಿದರು. ದೈವ ಸನ್ನಿಧಿಯು ಅಭಿವೃದ್ಧಿಗೊಳ್ಳುತ್ತಿದ್ದು, ಭಕ್ತರಿಗೆ ಶೌಚಾಲಯ ಹಾಗೂ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸಮುದಾಯ ಭವನವು ನಿರ್ಮಾಣಗೊಂಡಿದೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ ಒಟ್ಟು ಎಂಬತ್ತೇಳು ದೇವಸ್ಥಾನಗಳಿದ್ದು, ಅವುಗಳಲ್ಲಿ ಅರವತ್ನಾಲ್ಕು ಕೊರಗಜ್ಜನ ದೇವಸ್ಥಾನವಾಗಿದೆ ಎಂದು ಸಮಿತಿ ಕಾರ್ಯದರ್ಶಿ ರಮೇಶ್ ಪೂಜಾರಿ ಮಾಹಿತಿ ನೀಡಿದರು.
ಮೊದಲಾಗಿ ನಮ್ಮ ಈ ದೇವಸ್ಥಾನ ನಾವು ಊರವ್ರು ಮಾತ್ರ ಮಾಡ್ಕೊಳ್ಳುವಂಥ ಸ್ಟಾರ್ಟ್ ಮಾಡಿರೋದು, ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. ಅದೇ ಥರ ಅದು ಏನಾಗಿದೆ ಅಂದರೆ, ಊರವರು ಸ್ಟಾರ್ಟ್ ಮಾಡಿದ್ಮೇಲೆ ನಾನಾ ಭಕ್ತಾದಿಗಳು, ಸ್ವಾಮಿ ಕೊರಗಜ್ಜ ಭಕ್ತಾದಿಗಳು ಎಲ್ಲ ಕಡೆ ಇದ್ದಾರೆ. ಅದೇ ಥರ ನಾವು ಅದು ಬೆಳೀತಾ ಬಂದಿದೆ. ಈಗ ಹತ್ತು ಜನ ಇದ್ದಿದ್ದು ನೂರು ಜನ ಆಯಿತು, ನೂರು ಜನ ಸಾವಿರ ಜನ ಆಗಿದೆ, ಸಾವಿರ ಆಗಿ ಎರಡು ಮೂರು ಸಾವಿರ ಈ ಥರ ಜನ ಡೈಲಿ ಬರ್ತಾನೆ ಇದೆ. ಅದೇ ಥರ ನಮ್ಮಲ್ಲಿ ಪೂಜೆ ಯಾವ ಥರ ಅಂದರೆ, ನಾವು ಡೈಲಿ ಪೂಜೆನೂ ಮಾಡ್ತಿದ್ವಿ. ಸೊ ಬೆಳಿಗ್ಗೆ ಏಳರಿಂದ ಎಂಟು ಗಂಟೆ ಗಂಟ, ಸಂಜೆ ಏಳರಿಂದ ಎಂಟು ಗಂಟೆ ಗಂಟ ನಮ್ಮಲ್ಲಿ ಪೂಜೆ ನಡೀತಾ ಇರ್ತದೆ. ಅದಕ್ಕೆ ನಮ್ಮ ಊರಿನವರೇ ಇಬ್ಬರು ಪೂಜಾರಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರು ಬೆಳಿಗ್ಗೆ ಒಬ್ಬರು, ಸಂಜೆ ಒಬ್ಬರು ಈ ಥರ ಪೂಜೆ ಮಾಡ್ಕೊಂಡಿದ್ದಾರೆ. ಅದೇ ಥರ ಈ ದೇವಸ್ಥಾನ ಕಟ್ಟಕ್ಕೆ ಕೂಡ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಅದು ನಮ್ಮ ಭಕ್ತಾದಿಗಳು ಕೊಟ್ಟ ಒಂದು ಸಹಾಯಧನದಿಂದ ಇವತ್ತು ದೊಡ್ಡದಾಗಿ ಬೆಳೆದಿದೆ. ಅದರಲ್ಲಿ ಇನ್ನೊಂದು ಅದೇ ಬೆಳೆದಿದೆ ಅಂತ ಹೇಳೋಕ್ಕೆ ಇನ್ನೊಂದು ಉದಾಹರಣೆ ಏನಂದರೆ, ಈಗ ನಾವು ಈ ಈ ವರ್ಷದಲ್ಲಿ ನಾವು ಸಮುದಾಯ ಭವನ ಅಂತ ಮಾಡಿದ್ದೀವಿ, ತುಂಬ ದೊಡ್ಡದಾಗಿ ಮಾಡಿದ್ದೀವಿ. ಬಂದ ಭಕ್ತಾದಿಗಳಿಗೆ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಅಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಇರ್ಬೋದು, ಈ ವ್ಯವಸ್ಥೆ ಎಲ್ಲ ಆಗಿ ಸಮುದಾಯ ಭವನ ಅಂತ ತುಂಬ ಚೆಂದಾಗಿ ಮಾಡಿದ್ದೀವಿ. ಈ ಸಮುದಾಯ ಭವನಕ್ಕೆ ಕೂಡ ಬಂದ ಭಕ್ತಾದಿಗಳು ತಮ್ಮ ಸಹಾಯವನ್ನು ನೀಡಿದ್ರಿಂದನೇ ನಾವು ಇದನ್ನ ಮಾಡೋಕ್ಕಾಗಿದ್ದು. ಸೊ ಅದರಿಂದ ಈ ಪ್ರೆಸ್ ಮೀಟ್ ಕರೆಯೋ ಉದ್ದೇಶ ಏನಂದರೆ, ಇಷ್ಟು ಜನ ಇಷ್ಟು ಭಕ್ತಾದಿಗಳು ನಮಗೆ ಹೆಲ್ಪ್ ಮಾಡಿದಾರಲ್ಲ, ಅವ್ರನ್ನ ಈ ಮಾಧ್ಯಮದ ಮುಖಾಂತರ ಈ ನಮ್ಮ ಈ ಏಳನೇ ವರ್ಷದ ಕೋಲಕ್ಕೆ ಕರೆಯುವಂಥ ಒಂದು ಉದ್ದೇಶ ನಮ್ಮದು. ಇದರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ. ಯಾಕಂದರೆ ನಾವು ವರ್ಷ ವರ್ಷ ನವೆಂಬರ್ ತಿಂಗಳಲ್ಲೇ ಮಾಡೋದು. ಈ ವರ್ಷ ಡಿಸೆಂಬರ್ ಫಸ್ಟಿಗೆ ಭಾನುವಾರ ಅಂತ ಮಾಡ್ಕೊಂಡಿದ್ದೀವಿ. ಭಾನುವಾರ ಯಾಕೆಂದರೆ ಬರೋ ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂತ. ಯಾಕೆಂದರೆ ಎಲ್ಲರೂ ಆಫೀಸ್ ಕೆಲಸ, ಆ ಕೆಲಸ ವೀಕ್ ಡೇಸಲ್ಲಿ ಬ್ಯುಸಿ ಇರ್ತಾರೆ. ಬಟ್ ಭಾನುವಾರ ಮಾಡೋದ್ರಿಂದ ಅವರಿಗೂ ಸ್ವಲ್ಪ ಮಕ್ಕಳನ್ನೆಲ್ಲ ಕರ್ಕೊಬರೋಕ್ಕೆ ಈಸಿ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಭಾನುವಾರ ಇಟ್ಕೊಂಡಿದ್ದೀವಿ. ಸೊ ಇದು ಈ ಕೋಲೋತ್ಸವ ನಮ್ಮದು ಏಳನೇ ವರ್ಷದ ಕೋಲೋತ್ಸವ.
ಸೊ ಇದರಲ್ಲಿ ನಾವು ಭಾನುವಾರ ಡಿಸೆಂಬರ್ ಒಂದನೇ ತಾರೀಕಿಗೆ ಅಂತ ನಾವು ಕಮಿಟಿಯವರೆಲ್ಲ ಸೇರಿಕೊಂಡು ಡಿಸೈಡ್ ಮಾಡಿದ್ವಿ. ಅದೇ ಥರ ಒಂದನೇ ತಾರೀಕಿಗೆ ಕೋಲ ನಡೀತದೆ. ಒಂದನೇ ತಾರೀಕಿಗೆ ಭಾನುವಾರ ಬರುತ್ತದೆ. ಸೊ ಭಾನುವಾರ ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದ ಗಣಪತಿ ಹೋಮ ಇದ್ರ ಮುಖಾಂತರ ನಮ್ಮ ಕೋಲದ ಒಂದು ಇದು ಸ್ಟಾರ್ಟ್ ಆಗ್ತದೆ. ಹತ್ತು ಗಂಟೆಗೆ ನಮ್ಮದು ಶ್ರೀ ಕೊರಗಜ್ಜ ದೇವಕ್ಕೆ ಮಹಾಮಂಗಳಾರತಿ ನಡೀತದೆ. ಅದೇ ಥರ ಹನ್ನೊಂದು ಗಂಟೆಗೆ ಕೊರಗಜ್ಜ ದೇವದ ಕೋಲೋತ್ಸವ ಶುರುವಾಗ್ತದೆ. ಹಾಗೆ ಬಂದ ಭಕ್ತಾದಿಗಳಿಗೆ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಅದೇ ಥರ ಅನ್ನ ಸಂತರ್ಪಣೆ ನಂತರ ಭಕ್ತಾದಿಗಳಿಗೆ ಕರಿಗಂಧ ಪ್ರಸಾದದ ವಿತರಣೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದೇ ಥರ ಈ ಸೊ ಕೊರಗಜ್ಜ ದೇವಸ್ಥಾನ, ಕೊರಗಜ್ಜ ಅಂತ ಬಂದಾಗ ಅದಕ್ಕೆ ಮುಖ್ಯವಾಗಿ ಒಂದು ಅಗೇಲು ಸೇವೆ ಅಂತ ಇರ್ತದೆ. ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಆ ಅಗೇಲು ಸೇವೆಯನ್ನು ಕೂಡ ನಾವು ಭಾನುವಾರ, ಅಂದರೆ ಮುಂದಿನ ಭಾನುವಾರ ಎಂಟನೇ ತಾರೀಕು ಡಿಸೆಂಬರ್ ಇದನ್ನ ನಾವು ಮಾಡ್ಕೊಂಡಿದ್ದೀವಿ. ಅದು ಬೆಳಿಗ್ಗೆ ಕೂಡ ಎಂಟು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ. ಎಂಟು ಗಂಟೆಗೆ ದೈವಜ ಕೊರಗಜ್ಜ ದೇವಿಗೆ ಕೋಳಿ ಬೇಟೆ ಅಂತ ಒಂದು ವಿಷಯ ಇರ್ತದೆ, ಅದು ಎಂಟು ಗಂಟೆಗೆ ನಡೀತದೆ. ಮಧ್ಯಾಹ್ನ ಬಂದ ಭಕ್ತಾದಿಗಳಿಗೆ ಅಗೇಲು ಪ್ರಸಾದ ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಇದರ ಈ ಮಾಧ್ಯಮ ಮುಖಾಂತರ ನಾನೇನು ಹೇಳೋಕೆ ಇಷ್ಟಪಡ್ತೇನೆ ಅಂದರೆ, ದಯವಿಟ್ಟು ಈ ಸ್ವಾಮಿ ಕೊರಗಜ್ಜನ ಭಕ್ತಾದಿಗಳು ಎಲ್ಲಿದ್ದರೂ ಈ ಮಾಧ್ಯಮ ಮುಖಾಂತರ ಅದರ ವಿಷಯ ನಿಮಗೆ ತಿಳಿಬೋದು. ದಯವಿಟ್ಟು ಒಂದನೇ ತಾರೀಕು ಭಾನುವಾರ ಎಲ್ಲರೂ ನಿಮ್ಮ ಕುಟುಂಬ ಸಮೇತವಾಗಿ ಬರಬೇಕು. ಅದೇ ಥರ ಎಂಟನೇ ತಾರೀಕು ಅಗೇಲು ಸೇವೆ ಅಂತಿದೆ, ಅದಕ್ಕೆ ಕೂಡ ನೀವೆಲ್ಲ ಕುಟುಂಬ ಸಮೇತವಾಗಿ ಬರಬೇಕು ಅಂತ ಈ ಮಾಧ್ಯಮದ ಮುಖಾಂತರ.
ಸುದ್ದಿಗೋಷ್ಠಿಯಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಪಿಬಿ ಲೋಕೇಶ್, ಮಣಿಕಂಠ, ಸಂತೋಷ್ ಹಾಜರಿದ್ದರು.